Good morning friends, ಅದೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಆ ವಿಡಿಯೋ ಪೂರಾ ಲೆಂತಿ ಆಗಿತ್ತು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿನ್ನೆ ಅಲ್ಲಿ ಬಿಲ್ ಕೊಡೋಷ್ಟೊತ್ತಿಗೆ ಲೇಟ್ ಆಗ್ಬಿಡ್ತು. ಸೊ ಹಂಗಾಗಿ ಇಲ್ಲಿ ರಾತ್ರಿ ಲೋಡ್ ಆಗಲಿಲ್ಲ. ಸೊ ನಾವು ಇವಾಗ ಬಂದು ಲೋಡ್ ಬ ಲೋಡ್ ಮಾಡ್ತಾ ಇದ್ದೀವಿ. ಏನು ಲೋಡಪ್ಪ ಅಂದರೆ ಟೈರ್ ಲೋಡು. ಇದು ಬಂದು ಬೆಂಗಳೂರಿಗೆ, ಅದೇ ಕೆಳಗಿನ ಮಾಲು ತಿರುಚಿಗೆ. ನಿನ್ನೆ ರಾತ್ರಿ ಊಟನೂ ಸರಿಯಾಗಿ ಮಾಡಲಿಲ್ಲ, ಮಳೆಯ ಯಾಕೋ ಬೇಜಾರಾಗ್ಬಿಟ್ಟ. ಏ ಬಾಡಿಗೆ ಕಡಿಮೆ ಆಗ್ತೈತೆ ಹಂಗೆ ಹಿಂಗೆ ಅಂತ ಇದ್ದ. ಏನು ಮಾಡೋಕ್ಕಾಗಲ್ಲ, ಮತ್ತು ಇದೊಂದು ಟ್ರಿಪ್ ಏನಾಗಲ್ಲಪ್ಪ, ಮತ್ತು ಲಾಸ್ ಆದರೆ ಆಗ್ತೈತೆ, ಆರಾಮಾಗಿರು ಅಂತ ಹೇಳಿದ್ದೀನಿ. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಲಾಸ್ ಅಂದರೆ ಅಷ್ಟೇನು ಲಾಸ್ ಆಗಲ್ಲ, ಉಳಿಯೋದು ಸ್ವಲ್ಪ ಕಡಿಮೆ ಉಳಿಯುತ್ತೆ. ಅದಕ್ಕೆ ಅವ್ನು ಬೇಜಾರಾಗ್ಬಿಟ್ಟಿದ್ದಾನೆ. ಇರಲಿ, ಪರವಾಗಿಲ್ಲ, ಏನಾಗಲ್ಲ, ಲಾಸ್ ಲಾಭ ಇದ್ದಿದ್ದೆ. ಬನ್ನಿ ಮತ್ತೆ ವಿಡಿಯೋ ಮಾಡ್ತೀನಿ. ಒಂದೂವರೆಯಿಂದ ಈ ಟ್ರಾಫಿಕಲ್ಲಿ ನಿಂತ್ಕೊಂಡಿರೋದು. ಪನ್ವೇಲ್ ಸೂಪರ್ ಹೈವೇ ಹತ್ತಕ್ಕೆ ಇನ್ನೂ ಆಗ್ತಾ ಇಲ್ಲ, ಅಷ್ಟು ಹೆವಿ ಟ್ರಾಫಿಕ್ ಈ ಪನ್ವೇಲು ಭಿವಂಡಿ ರೋಡಲ್ಲಿ. ಯಪ್ಪ ಬೇಡಪ್ಪ ಕರ್ಮ. ಊಟನೂ ಮಾಡಿಲ್ಲ ಏನಿಲ್ಲ, ಹೊಟ್ಟೆ ಹಶ್ವಾಗ್ಬಿಟ್ಟೈತೆ. ಬೆಳಗ್ಗೆಯಿಂದನೂ ಏನೂ ತಿಂದಿಲ್ಲ. ಟಾಡ್ಪಲ್ ಗಿಡ್ಪಲ್ ಹಾಕೊಂಡು ಅಲ್ಲಿಂದ ಏನೂ ವೀಡಿಯೋ ಮಾಡಲಿಲ್ಲ. ಏನಕ್ಕಪ್ಪ ಅಂತಂದರೆ ಬಿಸಿಲೈತೆ, ಹೋಗ್ಬಿಡೋಣ ನಿಧಾನಕ್ಕೆ, ಸ್ವಲ್ಪ ಸ್ವಲ್ಪ ಅಲ್ಲೆಲ್ಲಾರು ನಿಲ್ಸ್ಕೊಂಡು ಊಟ ಮಾಡೋಣ ಅಂತ ಬಂದ್ವಿ. ಏನು ಆಗುತ್ತೋ ಏನೋ ಗೊತ್ತಿಲ್ಲ, ಬನ್ನಿ ಹೋಗೋಣ. ಫ್ರೆಂಡ್ಸ್, ಅಲ್ಲೇ ಘಾಟಿ ಕೆಳಗಡೆ ಪನ್ವೇಲ್ ಹತ್ರ ಬಂದು ವಡಾಪಾವ್ ತಿನ್ಕೊಂಡು ಅಲ್ಲಿಂದ ಬಿಟ್ಟಿದ್ದು, ಮತ್ತೆಲ್ಲೂ ನಿಲ್ಲಿಸಿಲ್ಲ. ಪುನಃ ಈಗ ಶಿವಪುರದಲ್ಲಿದ್ದೀನಿ. ಹೊಟ್ಟೆ ಹಸಿವು, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಅದಕ್ಕೆ ಹೊಟ್ಟೆ ಹಸಿವು ಆಗ್ಬಿಟ್ಟಿತ್ತು. ಸೊ ಊಟ ಮಾಡೋಣ ಅಂತ ನಿಲ್ಲಿಸಿದ್ದೀನಿ. ಇವಾಗ ಟೈಮ್ ಬಂದು ಏಳು ಗಂಟೆ. ಬೇಗನೆ ಊಟ ಮಾಡ್ತಾಯಿದ್ದೀವಿ. ಏನಕ್ಕಪ್ಪ ಅಂದರೆ ಭಾಳ ಹೊಟ್ಟೆ ಹಸಿವು ಅಂದರೆ ಭಾಳ ಹೊಟ್ಟೆ ಹಸಿವು ಆಯಿತು. ಪರೋಟ ಮಿಕ್ಸ್ ಬಾಜಿ ತಗೊಂಡು ಊಟ ಮಾಡ್ತಾಯಿದ್ದೀವಿ ನೋಡಿ. ಅಯ್ಯೇ ಬನ್ನಿ ಮುಂದೆ ವಿಡಿಯೋ ಮಾಡ್ತೀನಿ. ಮಾಡ್ಕೊಂಬಿಟ್ಟೆ. ಇನ್ನು ಸತಾರ ಒಂದು ಅರವತ್ತೇಳು ಕಿಲೋಮೀಟ್ರ್ ಐತೆ, ಹೋಗ್ತಾ ಇದ್ದೀನಿ. ನಮ್ಮ ಹಳೆಗೆ ಓಡಿ ಓಡಿಸು ಅಂದೆ, ಅವನು ಇಲ್ಲ ನೀನೇ ಓಡಿಸು, ನಾ ಆಮೇಲೆ ಓಡಿಸ್ತೀನಿ ಅಂತ ಹೇಳಿದ. ಸೊ ಹಂಗಾಗಿ ನಾನೇ ಓಡಿಸ್ತಾ ಇದ್ದೀನಿ. ಎಲ್ಲಿ ತನಕ ನಿದ್ದೆ ಬರುತ್ತೋ ಅಲ್ಲಿ ತನಕ ಓಡಿಸ್ತೀನಿ. ರೋಡೊಂದು ಭಾಳ ಕೆಟ್ಟೋಗ್ಬಿಟ್ಟೈತಿ, ಗಾಡಿ ಹೊಡೆಯೋಕ್ಕಾಗಲ್ಲ, ಬೇಜಾರು ಬಂದು ಹೋಗ್ಬಿಡ್ತೈತಿ. ಅಯ್ಯೋ ಹೇಳಬಾರ್ದು, ಬೇಜಾರು ಅಂದರೆ ಬೇಜಾರು. ಬರೀ ತಗ್ಗು ದಿಣ್ಣೆ ತಗ್ಗು ದಿಣ್ಣೆ, ಯಪ್ಪ ಏನು ಮಾಡಂಗಿಲ್ಲ ನೋಡ್ರಿ. ಹಾಂ, ನಾವು ಸಾಕಾಗಿ ಹೋಗ್ಬಿಟ್ಟೈತಿ. ನಾ ಮುಂದೆ ಸತಾರ ಟೋಲು, ಸತಾರ ಟೋಲ್ ದಾಟಿದ್ರೆ ನೆಕ್ಸ್ಟ್ ಕರಾಡೆಯ ನೋಡೋಣ. ಮೋಸ್ಟ್ಲಿ ಆದರೆ ಬಾರ್ಡ್ರ್ ತನಕ ಹೊಡೆದು ಕೊಡೋಣ, ಆಮೇಲೆ ಓಡಿಸ್ತಾನೆ, ಏನು ಟೆನ್ಷನ್ ಇರಲ್ಲ. ಅತ್ಲಾಗೆ ಎಲ್ಲಿ ತನಕ ಆಗುತ್ತ ಅಲ್ಲಿ ತನಕ ಓಡಿಸ್ತೀನಿ. ಬನ್ನಿ, ಮತ್ತೆ ಒಂದು ವಿಡಿಯೋ ಮಾಡ್ತೀನಿ. ಇವಾಗ ನಾವು ಬಾರ್ಡ್ರ್ ಟೋಲ್ ಹತ್ರ ಬಂದೆ, ಕಂಗಲ ಟೋಲ್ ಹತ್ರ. ಲಾಸ್ಟ್ ಶಿವಪುರ ಬಿಟ್ಟು ಮುಂದೆ ಬರ್ಬೇಕಾದ್ರೆ ವಿಡಿಯೋ ಮಾಡಿದ್ದು ಸತಾರ ಹತ್ತತ್ರ. ಅಲ್ಲಿಂದ ಮತ್ತೆಲ್ಲೂ ಶಿವಪುರದಲ್ಲಿ ಊಟ ಮಾಡಿ ಬಿಟ್ಟಿದ್ದು, ಮತ್ತೆಲ್ಲೂ ನಾನ್ ಸ್ಟಾಪ್ ಹೊಡ್ಕೊಂಬಂದಿದ್ದೀನಿ. ಹನ್ನೆರಡುವರೆಗೆ ಸೀದಾ ಬಂದ್ಬಿಟ್ಟೆ. ನಿದ್ದೆ ಬರ್ತಾ ಇದ್ದಾವೆ, ನಮ್ಮ ಮಳೆಗೆ ಎಬ್ಸಿದೆ, ಟೀ ಕುಡಿಯೋಕೆ ಕಳಿಸಿದ್ದೀನಿ. ಟೀ ಕುಡ್ಕೊಂಡ್ ಬರ್ತಾ ಇದ್ದಾನೆ ನೋಡ್ರಿ ಅವನೇ. ನಾನು ಮಲ್ಕೊಂಬಿಡ್ತೀನಿ, ಯಾಕಂದ್ರೆ ಭಾಳ ನಿದ್ದೆ ಬರ್ತೈತೆ. ಅಲ್ಲಿಂದ ಮತ್ತೆಲ್ಲೂ ನಿಲ್ಲಿಸಿಲ್ಲ, ಊಟಕ್ಕೆ ಒಂದೇ ಸಲ ನಿಲ್ಸಿದ್ನಲ್ಲ, ಸೊ ಕೈ ಕಾಲೆಲ್ಲ ನೋವು ಬಂದ್ಬಿಟ್ಟವೆ. ಬನ್ನಿ, ಮತ್ತೆ ಬೆಳಗ್ಗೆ ಎದ್ಮೇಲೆ ವಿಡಿಯೋ ಮಾಡ್ತೀನಿ.
ಈಗ ಮಾಡಿ ನನ್ನ ಇಪ್ಪಟ್ಟೆ.
ಇವಾಗ ನಿನ್ನ ಬೆಳಗ್ಗೆನೇ ಇಲ್ಲಿ ಬಂದಿದ್ವಿ ಹರಿಹರ ಬೈಪಾಸ್ಗೆ ಬಂದ್ಬಿಟ್ಟು ಮನೆಗೆ ಹೋಗಿದ್ವಿ. ಇವಾಗ ಹೊರಟಿದ್ವಿ. ಟೈಮ್ ಬಂದು ಒಂಬತ್ತು ಮುಕ್ಕಾಲು. ಲಾಸ್ಟ್ ಇದರಲ್ಲೇ ವಿಡಿಯೋ ಮಾಡಿದ್ದು ಬಾರ್ಡರ್ ಹತ್ರನೇ, ಅಲ್ಲಿ ಬಿಟ್ಟು ಮತ್ತೆಲ್ಲೂ ಮಾಡಲಿಲ್ಲ. ಏನಕ್ಕಪ್ಪ ಅಂತಂದ್ರೆ ಅಲ್ಲಿಂದ ಮಲ್ಕೊಂಡಿದ್ದೆ. ಬೆಳಗ್ಗೆ ಎದ್ಬಿಟ್ಟು ಮನೆಗೆ ಹೋಗಿದ್ವಿ, ಸ್ನಾನ ಗೀನ ಮಾಡ್ಕೊಂಬಂದು ಈಗ ಮತ್ತೆ ಹೊರಟಿದ್ದೀವಿ. ಒಂದು ಪಾರ್ಟಿ ಒಬ್ಬನು ಐದು ಗಂಟೆ ಒಳಗಡೆನೆ ಬರ್ರಿ, ಖಾಲಿ ಮಾಡಿ ಕಳಿಸ್ತೀವಿ ಮೇಲ್ಗಡೆದು ಒಂದು ಟೈರ್ನ ಅಂತ ಹೇಳಿದ್ದಾರೆ ಕಲಾಸಿಪಾಳ್ಯಕ್ಕೆ. ಅದನ್ನು ಖಾಲಿ ಮಾಡಿಬಿಟ್ಟು ಬೇಗನೆ ಅತ್ಲಾಗ ಅಲ್ಲಿದ್ದ ಬಿಟ್ಟರೆ ಹೋಗ್ಬಿಡೋಣ. ಬನ್ನಿ, ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋ ಮಾಡ್ಕೊಂಡು ಹೋಗೋಣ. ಅಲ್ಲಿಂದ ಬಂದೆ, ಮತ್ತೆಲ್ಲೂ ವಿಡಿಯೋ ಮಾಡಲಿಲ್ಲ. ಸೀದಾ ಡೀಸೆಲ್ ಅಲ್ಲೇ ಎಂಡಿಗೆ ಬಂದುಬಿಟ್ಟಿತ್ತು. ನಾನು ಎಲ್ಲಿ ಬೇ ರೋಡಲ್ಲೇ ಖಾಲಿ ಆಗುತ್ತೆ ಅನ್ಕೊಂಡೆ, ಬಂಕ್ ಸಿಕ್ತು, ಬಂಕಿಗೆ ಬಂದೆ, ಡೀಸೆಲ್ ಹಾಕಿಸ್ತಾ ಇದ್ದೀನಿ. ಒಂದು ಇಪ್ಪತ್ತು ಸಾವಿರ ರೂಪಾಯ್ದು ಹಾಕಿಸ್ತಾ ಇದ್ದೀನಿ ಡೀಸೆಲ್. ಮತ್ತೆ ಹೋಗಿ ಬರ್ಬೋದು, ಮೋಸ್ಟ್ಲಿ ಬೆಂಗಳೂರಿಗೆ ಬಂದರೆ ಸಾಕು ಅಲ್ಲಿಂದ.
ಲೇಟ್ ಆಗುತ್ತೆ. ಫುಲ್ ಟ್ಯಾಂಕ್ ಎರಡು.
ಬರ್ರಿ.
ಆಲ್ರೆಡಿ ಮೂರುವರೆ ಸಾವಿರ ರೂಪಾಯಿ ಆಗಿದೆ. ಬನ್ನಿ ವಿಡಿಯೋ ಮಾಡ್ತೀನಿ. ನೋಡಿ, ಎಲ್ಲೂ ನಿಲ್ಲಿಸ್ಲಿಲ್ಲ ಗಾಡಿನ. ಇವಾಗ ಸಿ ತುಮಕೂರು ಟೋಲ್ ದಾಟಿ ಹೋಗ್ತಾ ಇದೀನಿ. ಟೀ ಕುಡಿಯೋಕ್ಕೂ ನಿಲ್ಲಿಸಿಲ್ಲ. ಟೈಮು ಒಂದು ಐವತ್ತು. ಎಷ್ಟು ನಾನು ಅಲ್ಲಿ ಬಿಟ್ಟಿದ್ದು ಒಂಬತ್ತು ಮುಕ್ಕಾಲೇನೋ ಆಗಿತ್ತು, ಒಂಬತ್ತು ಮಾಲ ಹತ್ತು ಗಂಟೆ. ಅಲ್ಲಿಂದ ಬಂದು ದುರ್ಗಾ ಹತ್ರ ಬಂದ್ಬಿಟ್ಟು ಡೀಸೆಲ್ ಹಾಕಿಸ್ಕೊಂಡೆ. ಡೀಸೆಲ್ ಹಾಕಿಸ್ಕೊಂಡು ಬಿಟ್ಟಿದ್ದು ಎಲ್ಲಿ ನಿಲ್ಲಿಸಿಲ್ಲ. ಏನಕ್ಕಪ್ಪ ಅಂದರೆ ಸಿಟಿ, ಮೇನ್ ಸಿಟಿ ಒಳಗೆ ಹೋಗ್ಬೇಕಲ್ವ. ಅವನು ಬೇಗ ಬಾರಣ, ಬೇಗ ಬಂದರೆ ಖಾಲಿ ಮಾಡಿ ಕಳಿಸ್ತೀನಿ ಅಂತ ಹೇಳಿದ. ಸೊ ಹಂಗಾಗಿ ಹೋಗ್ತಾ ಇದ್ದೀನಿ, ಎಲ್ಲೂ ನಿಲ್ಲಿಸ್ಲಿಲ್ಲ ನಾನು. ಅಂದರೆ ನೋಡಿ, ಅಲ್ಲ ಕ್ಯಾಸಂದ್ರದ ಹತ್ರ, ತುಮಕೂರು ಕ್ಯಾತ್ಸಂದ್ರ ಹತ್ರ ಯಾವುದೋ ಒಂದು ಗಾಡಿ ಪಾಪ ಹೊಡ್ಕೊಂಬಿಟ್ಟಿದ್ದ. ತೋರ್ಸೋಣ ಅಂದರೆ ಗಾಡಿ ಪಾಸ್, ಸುಮ್ಮನೆ ಗಾಡಿಗಳು ನಿಲ್ಸಿದ್ರೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಏನು ವೀಡಿಯೋ ಮಾಡಲಿಲ್ಲ. ಹೆಂಗೆ ಹೊಡ್ಕಂದ್ರು ಏನೋ ಗೊತ್ತಿಲ್ಲ, ಪಾಪ ನಿಲ್ಕೊಂಡು ಏನೋ ಮಾಡ್ದ, ನಿಂತ್ಕೊಂಡು ಏನೋ ಮಾತಾಡ್ತಾ ಇದ್ರು. ಅಂದರೆ ಮುಂದ್ಗಡೆ ಪೂರ್ತಿ ಶೋ ಹೋಗಿದೆ, ಯಾರಿಗೂ ಏನೂ ತೊಂದರೆ ಆಗಿಲ್ಲ. ಸೊ ಹಂಗಾಗಿ ನಾನು ಸುಮ್ಮನೆ ಬಂದ್ಬಿಟ್ಟೆ. ಎಷ್ಟೇ ಹುಷಾರಿದ್ರು ಕಡಿಮೆನೇ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ನಾಗೆ. ಸೊ ನಾನು ಅದಕ್ಕೋಸ್ಕರನೇ ಹೇಳೋದು, ನಿದ್ದೆ ಬಂದರೆ ಸುಮ್ಮನೆ ಸೈಡ್ ಹಾಕೊಂಡು ಮಲ್ಕೊಳ್ರಿ ಅಂತ ಏನಕ್ಕೆ ಕೇಳ್ತೀವಿ ಅಂದ್ರೆ ಇದಕ್ಕೇನೆಯ. ಅವ್ರು ನಿದ್ದೆಗಣ್ಣಲ್ಲಿ ಹೊಡೆದ್ರು ಅಥವಾ ಅವ್ರ ಪಾಪ ಅವ್ರ ಗ್ರಾಚಾರ ಕೆಟ್ಟಿತ್ತೋ ಗೊತ್ತಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಅವು ಆಗ್ತಾ ಇರ್ತವೆ. ಇದ್ರಾಗೂ ಆರಾಮಾಗಿ ಓಡಿಸಿದ್ರೇ ಸ್ವಲ್ಪ ಚೆನ್ನಾಗಿರುತ್ತೆ. ಬನ್ನಿ ಮುಂದೆ ವಿಡಿಯೋ ಮಾಡ್ತೀನಿ. ನೋಡಿ, ನಾನ್ ಸ್ಟಾಪ್ ಎಲ್ಲಿ ನಿಲ್ಲಿಸ್ಲಿಲ್ಲ ಹಂಗೆ ಬಂದಿದ್ದೀನಿ. ಕರೆಕ್ಟಾಗಿ ಮೂರುವರೆಗೆ ಬಂದಿದ್ದೀನಿ. ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ ಇದು, B M T C bus stand. ಇದೇ ಲೊಕೇಶನ್ ಕಳಿಸಿದ್ರು, ಮೇ ಬಿ ಇಲ್ಲೇ ಖಾಲಿ ಆಗುತ್ತೆ ಅನಿಸುತ್ತೆ. ಫೋನ್ ಮಾಡಿದ್ದೆ, ಬರ್ತೀನಿ ಒಂದು ಹತ್ತು ನಿಮಿಷ ಅಂತ ಹೇಳಿದ್ದಾರೆ. ಗಾಡಿ ಮಾತ್ರ ಎಲ್ಲೂ ನಿಲ್ಲಿಸಿಲ್ಲ, ನಾನ್ ಸ್ಟಾಪಾಗಿ ಬಂದಿದ್ದೀನಿ.
ಎಲ್ಲೂ ಟೀನೂ ಕುಡ್ದಿಲ್ಲ, ಏನೂ ಇಲ್ಲ. ಕಣ್ಣೆಲ್ಲ ಕೆಂಪಾಗೋಯ್ತು. ಸ್ನಾನ ಬೇರೆ ಮಾಡ್ಕೊಂಡ್ ಬಂದ್ಬಿಟ್ಟೆ, ಏನು ನಿದ್ದೆ ಬರಲಿಲ್ಲ. ಬಂದೆ ಎಪ್ಪತ್ತು ಎಂಬತ್ತರಲ್ಲೇ ಬಂದಿದ್ದೀನಿ ಗಾಡಿನ ತಗೊಂಡು. ಏನು ಮಾಡಂಗಿಲ್ಲ, ಯಾಕಂದರೆ ಸುಮ್ಮನೆ ಲೇಟ್ ಆಗ್ಬಿಟ್ರೆ ಇಲ್ಲೆಲ್ಲ ಗಾಡಿ ವಾಪಸ್ ತೆಗಿಯೋಕ್ಕಾಗಲ್ಲ. ಸೊ ಹಂಗಾಗಿ ಬಂದು ಖಾಲಿ ಮಾಡ್ತಾರೆ ಅನ್ಸುತ್ತೆ. ಒಂದು ಎಷ್ಟು ಐದೂವರೆ ಆರು ಗಂಟೆ ಒಳಗೆ ಖಾಲಿ ಮಾಡಿದರೆ ಹೊರಗೆ ಹೋಗ್ಬಿಡ್ತೀನಿ. ಹಿಂಗೆ ಸಿಟಿ ಒಳಗೆ ಹಸಿಂದನೇ ಹೋಗ್ಬಿಡ್ತೀನಿ, ಮತ್ತೇನು ನೈಸ್ ರೋಡಿಗೆ ಹೋಗಲ್ಲ. ಬನ್ನಿ ಬರಲಿ. ಅನ್ಲೋಡ್ ಆಯಿತು. ಏನೋ ಕೌಂಟಿಂಗ್ ಮಾಡ್ಕೊತೀನಿ ಇರಪ್ಪ ಅಂತಂದರು. ಬಾಡಿಗೆ ಎಲ್ಲ ಕೊಟ್ಟರು. ಪಾಪ ಒಂದೆರಡು ಸಲ ಟೀ ತಂದು ಕೊಟ್ಟರು, ಪಾಪ ಟೀ ಕುಡಿದ್ವಿ. ಇನ್ನೊಂದು ಸ್ವಲ್ಪ ಇದೆ, ಕೌಂಟಿಂಗ್ ಆದಮೇಲೆ ಇಲ್ಲಿಂದ ತಗೋಣ ಗಾಡಿನ. ಇನ್ನು ಐದೂವರೆ, ಹೆಚ್ಚು ಕಡಿಮೆ ಒಂದು ಅರ್ಧ ಅವರಲ್ಲೇ ಖಾಲಿ ಮಾಡಿಬಿಟ್ರು ಗಾಡಿನ. ಕೌಂಟಿಂಗಿಂದನೇ ಲೇಟ್ ಆಗ್ತಾ ಇರೋದಷ್ಟೇ, ಇಲ್ಲ ಅಂದಿದ್ರೆ ಎಷ್ಟೊತ್ತಿಗೆ ಗಾಡಿ ಹೋಗಿರ್ತೈತೆ. ಬನ್ನಿ ವಿಡಿಯೋ ಮಾಡ್ತೀವಿ. ನೋಡಿ, ಇವಾಗ ನಾನು ನಾಮಕಲ್ ದಾಟಿ ತಿರ್ಚಿ ರೋಡಲ್ಲಿ ಹೋಗ್ತಾ ಇದ್ದೀನಿ. ರೋಡ್ ಮಾಡಿದ್ದಾರೆ ಅಂದ್ರೆ ಸೂಪರ್ ಮಾಡಿದ್ದಾರೆ. ಮೊದಲೇ ಇದು ಸಿಂಗಲ್ ರೋಡ್ ಇತ್ತು. ನಾವು ಹಾರ್ವೆಸ್ಟರ್ ತಗೋ ಹಾರ್ವೆಸ್ಟರ್ ತಗೊಂಡು ಹೋಗ್ಬೇಕಾರೆ ಇಲ್ಲಿ ಎರಡು ವರ್ಷದ ಹಿಂದೆ, ಇನ್ನು ಏನು ಭಾಳ ದೂರ ಅಲ್ಲ. ಇವಾಗ ನೋಡ್ರಿ ಹೆಂಗೆ ಮಾಡಿದ್ದಾರೆ. ಏ ಮೆಚ್ಚಬೇಕು ಬಿಡ್ರಿ ತಮಿಳ್ನಾಡು ರೋಡ್ಗಳನ್ನ, ಭಾಳ ಚೆನ್ನಾಗಿದೆ, ಸೂಪರ್. ಒಂದೊಂದು ಹಳ್ಳಿ ಹೋದ್ರೂ ಟಾರ್ ರೋಡು, ಸಿ ಸಿ ರೋಡು ನೋಡ್ರಿ ಹೆಂಗೈತೆ ಹಂಗೆ. ಸುಮ್ಮನೆ ಗಾಡಿ ಹಂಗೆ ಸುಮ್ಮನೆ ಹೋಗ್ತಾ ಐತೆ ಹಂಗೆ. ನಂದು ಅರವತ್ತು ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟ್ ಅಷ್ಟೇ. ಹೋಗ್ತಾ ಇದೀನಿ, ಮಧ್ಯಾಹ್ನ ಅಷ್ಟೊತ್ತಿಗೆ ಹೋಗ್ತೀನಿ. ಅಲ್ಲಿ ಮಾಡ್ಕೊಂಬಿಟ್ಟು ಅಣ್ಣ ಲೋಡ್ ಕೇಳೋಣ ಅಲ್ಲಿಂದನೇ, ಇಲ್ಲ ಅಂದರೆ ಮತ್ತೆ ಸೇಲಂ ಎಮ್ ಟಿ ಬರಬೇಕು. ನೋಡೋಣ ಏನಾಗುತ್ತ. ಬೆಳಗ್ಗೆ ಅಲ್ಲೇ ತಿಂಡಿ ತಿಂದು ಮಲ್ಕೊಂಡೆ ಒಂದೆರಡು ಮೂರು ಅವರ್, ಎರಡು ಅವರ್ ಅಷ್ಟೇ ಮಲ್ಕೊಂಡೆ. ಮತ್ತು ಎದ್ಬಿಟ್ಟು ನಮ್ಮ ಅಳಿಯನ ಕೈ ಕೊಟ್ಟಿದ್ನ ಯಾಕೆ ಬೇಕು ಅಂತಂದು ಸಿಟಿ ಒಳಗಡೆ ಇಸ್ಕೊಂಡೆ ನಾನೇ ಇವಾಗ ಓಡಿಸ್ತಾ ಇದ್ದೀನಿ. ಅಲ್ಲೆಲ್ಲಾರ ಮುಂದೆ ಟೀ ಕುಡಿಯೋಣ, ಯಾಕಂದರೆ ಕಣ್ಣು ಉರಿತಾ ಇದಾವಲ್ಲ, ನಿದ್ದೆ ಎಳೀತಾ ಇದಾವೆ. ಸೊ ಹಂಗಾಗಿ ಇಲ್ಲೆಲ್ಲಾರ ಟೀ ಕುಡ್ದು ಮತ್ತೆ ಹೋಗೋಣ ಬನ್ನಿ, ವಿಡಿಯೋ ಮಾಡ್ತೀನಿ. ಹೇ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲೂ ಭತ್ತ ಬೆಳೀತಾರೆ. ಈ ಕಡೆ ಎಲ್ಲ ಬೆಳೀ ಇಲ್ಲೆಲ್ಲ ಭತ್ತ ಬೆಳೀತಾರೆ. ಇಲ್ಲಿಂದ ಎಲ್ಲಿ ತನಕ ಗೊತ್ತಾ? ಇಲ್ಲಿಂದ ತಿರುಚಿ, ತಂಜಾವೂರು, ತಿರುವಾರೂರು ಈ ತಾಲೂಕುಗಳಾಗ ಆಲ್ಮೋಸ್ಟ್ ಆಲ್ ಭತ್ತ ಬೆಳೀತಾರೆ. ನಾವು ಮೊದಲೇ ಹಾರ್ವೆಸ್ಟರ್ ತಗೊಂಡು ಬರ್ತಿದ್ದೆ ಅಂತ ಹೇಳಿಲ್ವಾ? ಇಲ್ಲಿಂದ ಎಲ್ಲಿ ಗೊತ್ತಾ, ತಿರುವಾರೂರು ಅಂತ ಗೊತ್ತಲ್ಲ, ತಿರುವಾರೂರಿಂದ ಒಂದು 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 ಹದಿನೈದು ಕಿಲೋಮೀಟ್ರ್ ಒಳಗಡೆ ಹಳ್ಳಿಯಲ್ಲಿ ಕೊಯ್ತಾ ಇದ್ದಿದ್ದು. ಅವನು ಬ ದೊಡ್ಡ ಚಾರ್ ಸौ ಬೀಸ್ ಅವನು ಏಜೆಂಟ್ರು. ಅಬ್ಬಾ ಬಾ ಬಾ, ಇನ್ನೂ ಒಂದು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ದುಡ್ಡು ಕೊಡಬೇಕು, ಫೋನ್ ರಿಸೀವ್ ಮಾಡ್ತಿಲ್ಲ ಅವನು. ಅಷ್ಟು ಇಂಥರೇ ಸಿಗ್ತಾರೆ ನಮಗೆ, ಏನೂ ಮಾಡೋಕ್ಕಾಗಲ್ಲ. ಬನ್ನಿ, ಇದ್ಯಾವುದೋ ಸಿಂಗಲ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಐತೆ, ಹೋಗ್ತೀನಿ ಒಂದು ಒಂದೂವರೆ ಎರಡು ಗಂಟೆ ಅಷ್ಟೊತ್ತಿಗೆ. ಸಿಂಗಲ್ ರೋಡಲ್ಲಿ ರೋಡೇ ಸಾಗೋದಿಲ್ಲ ಮರ. ನೋಡಿ ಭತ್ತ. ಬನ್ನಿ, ಮತ್ತೆ ವಿಡಿಯೋ ಮಾಡ್ತೀನಿ. ನೋಡಿ, ಇವಾಗ ಫ್ಯಾಕ್ಟ್ರಿ ಹತ್ರ ಬಂದ್ವಿ. ಈ ಫ್ಯಾಕ್ಟ್ರಿ ಬರೋಕೆ ಹೆಚ್ಚು ಕಡಿಮೆ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಸುತ್ತರ್ತೀವಿ ನೋಡ್ರಿ. ಆ ಗೂಗಲ್ ಮ್ಯಾಪಲ್ಲಿ ಹಾಕೊಂಡು ಇಡೀ ಫ್ಯಾಕ್ಟ್ರಿನೇ ಸುತ್ತರಿಸ್ಬಿಡ್ತು, ಅಷ್ಟು ದೊಡ್ಡದಾಗೈತಿ. ಹತ್ತು ಕಿಲೋಮೀಟ್ರಿಂದ ಸುಮ್ಮ ಸುತ್ತರ್ಕೊಂಡು ಸುತ್ತರ್ಕೊಂಡು ಯಾವುದೋ ಟ್ರಿಪ್ಪರ್ ಗಾಡಿ ಓಡಾಡೋ ಗಾಡಿಗಳು ರೋಡಲ್ಲೆಲ್ಲ ಕರ್ಕೊಂಡು ಹೋಗಿ ಬಂತದ್ದು ಮ್ಯಾಪ್. ಬಂದಿದ್ದೀನಿ, ಗೇಟ್ ಗೇಟ್ ಹತ್ರ ಕೊಟ್ಟಿದ್ದೀನಿ ಬಿಲ್ನ. ಅವ್ರ ಗಾಡಿಯಲ್ಲಿ ಹೋಗಿ ಕೂತ್ಕೊಳ್ರಿ ಅಂದರು, ಹೋಗಿ ಬಂದೆ. ಹೊಟ್ಟೆ ಹಸಿವಾಗಿತ್ತು, ಅಲ್ಲೇ ಬಿರಿಯಾನಿ ಇತ್ತು, ಬಿರಿಯಾನಿ ತಿನ್ಕೊಂಡು ಬಂದಿದ್ದೀವಿ. ಬನ್ನಿ ನೋಡೋಣ. ನೋಡಿ, ಒಳಗಡೆ ಬಂದೆ, ಒಳಗಡೆ ಬಿಡೋದೇ ಲೇಟ್ ಮಾಡಿದರು. ಆಲ್ರೆಡಿ ಖಾಲಿ ಮಾಡ್ತಾ ಇದಾರೆ, ಇನ್ನೊಂದು ಸ್ವಲ್ಪ ಐತೆ. ಗಾಡಿ ಖಾಲಿ ಆಯಿತು. ಖಾಲಿ ಮಾಡ್ಕೊಂಬಂದು ಇಲ್ಲೇ ನೀರಿತ್ತು, ಅದಕ್ಕೆ ಶೋ ತೊಳ್ಕೊಂಡು ಹೋಗೋಣ ಅಂತ ನಿಲ್ಲಿಸಿದ್ವಿ. ತೊಳ್ಕೊಂಡು ಇಲ್ಲೇ ಟ್ರಾನ್ಸ್ಪೋರ್ಟ್ ನಂಬರ್ ಕೊಟ್ಟರು, ಟ್ರಾನ್ಸ್ಪೋರ್ಟ್ನವ್ರಿಗೆ ಮಾಡಿದ್ವಿ. ನೋಡೋಣ ಇರ್ರಿ, ಲೋಡ್ ಕನ್ಫರ್ಮ್ ಆದರೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀವಿ, ಒಂದು ಅರ್ಧ ಗಂಟೆ ಬಿಟ್ಟು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಭಾಳ ಚೆನ್ನಾಗಿ ಆಗ್ತತೆ. ಇಲ್ಲಿಂದನೇ ಪೇಪರ್ ರೋಲ್ಗಳು. ನೋಡೋಣ ಏನಾಗುತ್ತೆ ಏನೋ.
ಬನ್ನಿ, ವಿಡಿಯೋ ಮಾಡ್ತೀನಿ. ನೋಡಿ, ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಹೊಸೂರಲ್ಲಿದ್ದೀವಿ. ಅಲ್ಲಿಂದ ಇನ್ನೂರ ಒಂದು ಹೆಚ್ಚು ಕಡಿಮೆ ಇನ್ನೂರೈವತ್ತು ಅರವತ್ತು ಕಿಲೋಮೀಟ್ರ್ ಎಮ್ ಟಿ ಬಂದುಬಿಟ್ಟೆ. ಏನಕ್ಕಪ್ಪ ಅಂದರೆ ಅಲ್ಲೇನೋ ಲೋಡ್ ಆಗಲ್ಲ ಅಂತ ಗೊತ್ತಾಯಿತು, ಸುಮ್ಮ ಬಂದುಬಿಟ್ಟೆ ನಾನು. ಇವಾಗ ಇಲ್ಲಿ ಬ್ಯಾಟ್ರಿ, ಲೂಮಿನಸ್ ಬ್ಯಾಟ್ರಿ ಐತೆಲ್ಲ, ಸೋಲಾರ್ ಸೋಲಾರ್ ಬ್ಯಾಟ್ರಿಗಳಿವೆಲ್ಲ. ಸೋಲಾರ್ ಬ್ಯಾಟ್ರಿ ಆಮೇಲೆ ಲಾರಿಗೆ ಹಾಕೋ ಬ್ಯಾಟ್ರಿಗಳು ಎಲ್ಲ ಲೋಡ್ ಆಗ್ತಾವೆ ಇಲ್ಲಿ. ನಮ್ಮ ಗೋಪಣ್ಣವ್ರು ಹೇಳಿದ್ರು ಹೋಗೋಣ ಲೋಡ್ ಆಗುತ್ತೆ ಅಂತಂದರು. ಸೊ ಬಂದ್ಬಿಟ್ಟೆ ಸುಮ್ಮನೆ. ಲೋಡ್ ಮಾಡ್ಕೊಂಡು ಹೋಗೋಣ. ಗಾಡಿ ಇದೆ, ಎಲ್ಲ ಹಾಕಿದ್ದೀನಿ. ಇವಾಗ ಬಂದೆ. ಅಲ್ಲಿ ಬಿಟ್ಟಾಗಲೇ ಹತ್ತು ಗಂಟೆ ಆಗಿತ್ತು. ಸೇಲಂ ಹಿಂದೆ ಇದ್ದೆ, ಹೆಚ್ಚು ಕಡಿಮೆ ನಾಮಕಲ್ ಹತ್ರ ಇದ್ದೆ. ಅಲ್ಲೇ ಮಲ್ಕೊಂಬಿಟ್ಟೆ. ರಾತ್ರಿ ಎಲ್ಲ ಕಣ್ಣು ಉರಿತಾ ಇತ್ತು. ಹ್ಞೂ ಬಂದೀನಿ. ಬನ್ನಿ, ಮುಂದೆ ವಿಡಿಯೋ ಮಾಡ್ತೀನಿ. ನೋಡಿ, ಗಾಡಿ ಲೋಡ್ ಆಗಿದೆ. ಲೋಡ್ ಆಗಿ ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ತಾಸು ಆಯಿತು. ಇನ್ನೂ ಬಿಲ್ ಕೊಟ್ಟಿಲ್ಲ. ಬಿಲ್ ಕೊಡ್ತೀನಿ ಕೊಡ್ತೀನಿ ಅಂತಂದ್ರೆ ಎಲ್ಲ ಲೇಟ್ ಆಗೋಯ್ತು. ಟೈಮ್ ಆಗಲೇ ಎಂಟು ಗಂಟೆ. ಯಾಕೋ ಹೊಟ್ಟೆ ಹಸಿವಾಗಿತ್ತು, ಸೊ ಹಂಗಾಗಿ ಊಟ ಮಾಡೋಣ ಅಂತ ಹೋಗ್ತಾ ಇದ್ವಿ. ಮಳೆಯ ಹಿಂದೆ ಬರ್ತಾ ಇದ್ದಾನೆ. ಇದು ಶಿವಮೊಗ್ಗ ಖಾಲಿ ಅಂತ. ಬೆಳಗ್ಗೆ ಖಾಲಿ ಮಾಡಿಬಿಟ್ಟು ಒಂಚೂರು ಟೈರ್ ಎಕ್ಸ್ಚೇಂಜ್ ಮಾಡಿಸ್ಬೇಕು. ಎಕ್ಸ್ಚೇಂಜ್ ಮಾಡಿ ಪೌಡ್ರ್ ಮಾಡಿಸೋಣ ಅಂತ ಇದ್ದೀನಿ. ಮಾಡಿಸಿ ಚೂರು ಫ್ರೈ ಬ್ಯಾಕಿನ ಫ್ರಂಟಿನವಿರೋವೆಲ್ಲ ಬ್ಯಾಕಿಗೆ ಹಾಕಿ, ಬ್ಯಾಕಿನ ನಾವು ಫ್ರಂಟಿಗೆ ಹಾಕ್ಬೇಕು ಮತ್ತು ಫ್ರಂಟ್ ವೀಲ್ ಫ್ರಂಟ್ ವೀಲ್ಗೆ ಹಾಕೋಣ ಅಂತ ಮಾಡಿದ್ದೀನಿ. ಮತ್ತೆ ಸ್ವಲ್ಪ ಅಂದರೆ ಲೋಡು ನೋಡೋಣ, ಖಾಲಿ ಮಾಡಿಬಿಟ್ಟು ಯಾವ ಸೈಡ್ ಮಾಡೋದು ಅಂತ ಯೋಚನೆ ಮಾಡ್ತೀವಿ. ಬನ್ನಿ, ಮುಂದೆ ವಿಡಿಯೋ ಮಾಡ್ತೀವಿ. ಹೈವೇ ಹತ್ರ ಬಂದ್ವಿ. ಮೋಸ್ಟ್ಲಿ ಹೈವೇ ಆ ಕಡೆ ಇದೆ ಒಂದು ಹೋಟ್ಲು, ಆ ಲೈಟಿಂಗ್ಸ್ ಕಾಣಿಸ್ತಾ ಇದೆ ಅಲ್ಲ ಬ್ಲೂ ಅಲ್ಲಿ, ಅಲ್ಲಿಗೆ ಹೋಗ್ಬೇಕು. ಈಗ ಬನ್ನಿ ಹೋಗೋಣ. ನೋಡಿ ಗುರು, ಇವಾಗ ಶಿವಮೊಗ್ಗ ಬಂದ್ವಿ. ರಾತ್ರಿಯಲ್ಲೂ ವಿಡಿಯೋ ಮಾಡಲಿಲ್ಲ, ಏನಕ್ಕಪ್ಪ ಅಂದ್ರೆ ಅಲ್ಲೇ ಕೊಟ್ಟು ಮಲ್ಕೊಂಬಿಟ್ಟೆ ನಾನು. ಮಳೆಯನ್ನೇ ಓಡಿಸ್ಕೊಂಡ್ ಬಂದಿದ್ದೇನೆ. ಅವನೇ ಖಾಲಿ ಮಾಡ್ಕೊಂಬರ್ತಾನೆ, ನಾನು ಊರಿಗೆ ಹೋಗ್ತೀನಿ. ಸೊ ಹಂಗಾಗಿ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ tata, bye bye, see you. ಸೇಫಾಗಿ ಡ್ರೈವ್ ಮಾಡಿರಿ, ಹುಷಾರಾಗಿರಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಟ್ರಕ್ ಹೀರೋ ಕನ್ನಡ ಅಂತ ಇನ್ಸ್ಟಾಗ್ರಾಮಲ್ಲಿದೆ, ಅದರಲ್ಲೂ ಫಾಲೋ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. Tata, bye bye, see you.